ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಪ್ಪತ್ತೆರಡು ಫೋರ್, ಎಂಟು ಸಿಕ್ಸರ್ ಮತ್ತು ನೂರ ಎಪ್ಪತ್ತು ರನ್, ಎರಡು ನೂರ ತೊಂಬತ್ತೆಂಟು ರನ್ಗಳ ಜೊತೆ ಆಟ. ವಿಜಯ್ ಹಜಾರೆಯಲ್ಲಿ ಅಭಿಷೇಕ್ ಶರ್ಮಾ ಆದರೆ ವಿಧ್ವಂಸ ಆದರೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ, ಭಾರತ ತಂಡದ ಆರಂಭಿಕ ಆಟಗಾರ ಆದಂಥ ಅಭಿಷೇಕ್ ಶರ್ಮಾ ಅವರು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ವಿಧ್ವಂಸಕ ಶತಕ ಆದರೆ ಸಿಡಿಸಿದ್ದಾರೆ. ಇನ್ನು ದೇಶೀಯ ಏಕದಿನ ಟೂರ್ನಮೆಂಟ್ ಮತ್ತು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಪಂಜಾಬ್ ತಂಡವನ್ನು ಮುನ್ನಡೆಸುತ್ತಿರುವ ಅಭಿಷೇಕ್ ಶರ್ಮಾ ಮಂಗಳವಾರ ಸೌರಾಷ್ಟ್ರ ವಿರುದ್ಧದ ಪಂದ್ಯದಲ್ಲಿ ದಾಖಲೆಯ ಜೊತೆ ಆಟ ಆದರೆ ಪಾಲ್ಗೊಂಡಿದ್ದಾರೆ. ಹೌದು ಸ್ನೇಹಿತರೆ, ಸೌರಾಷ್ಟ್ರ ವಿರುದ್ಧದ ಪಂದ್ಯದಲ್ಲಿ ಪಂಜಾಬ್ ಬರೋಬ್ಬರಿ ನಾಲ್ಕುನೂರ ಇಪ್ಪತ್ನಾಲ್ಕು ರನ್ ಗಳಿಸಿತ್ತು. ಈ ಪಂದ್ಯದಲ್ಲಿ ಪಂಜಾಬ್ ಪರ ಆರಂಭಿಕರಾಗಿ ಕಣಕ್ಕಿಳಿದಿದ್ದ ಅಭಿಷೇಕ್ ಶರ್ಮಾ ಹಾಗೂ ಪ್ರಭ್ಸಿಮ್ರನ್ ಸಿಂಗ್ ಇಬ್ಬರು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಎರಡನೇ ಗರಿಷ್ಠ ಆರಂಭಿಕ ಜೊತೆ ಆಟ ಆದರೆ ಗಳಿಸಿದ್ದಾರೆ. ಇನ್ನು ಅಭಿಷೇಕ್ ಶರ್ಮಾ ಬಂದ್ಬಿಟ್ಟು ತೊಂಬತ್ತಾರು ಎಸೆತಗಳಲ್ಲಿ ಇಪ್ಪತ್ತೆರಡು ಬೌಂಡರಿ ಹಾಗೂ ಭರ್ಜರಿ ಎಂಟು ಸಿಕ್ಸರ್ಗಳಿಂದ ನೂರ ಎಪ್ಪತ್ತು ರನ್ ಗಳಿಸಿದರು. ಇನ್ನು ಇವರಿಗೆ ಸಾಥ್ ನೀಡಿದ ಪ್ರಭ್ಸಿಮ್ರನ್ ಸಿಂಗ್ ಕೂಡ ತೊಂಬತ್ತೈದು ಎಸೆತಗಳಲ್ಲಿ ಹನ್ನೊಂದು ಬೌಂಡರಿ ಹಾಗೂ ಎಂಟು ಸಿಕ್ಸರ್ ಸಹಿತ ನೂರ ಇಪ್ಪತ್ತೈದು ರನ್ ಗಳಿಸಿದರು. ಇವರಿಬ್ಬರ ಶತಕವಲ್ಲದೆ ಕೊನೆಯಲ್ಲಿ ಅಬ್ಬರಿಸಿದ ಅನ್ಮೋಲ್ ಅವರು ಕೂಡ ನಲವತ್ತೆಂಟು ಮತ್ತು ಸಾನ್ವೀರ್ ಸಿಂಗ್ ನಲವತ್ತು ರನ್ ಗಳಿಸಿದರು. ಇನ್ನು ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದರೆ, ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಬಂದ್ಬಿಟ್ಟು ಅಭಿಷೇಕ್ ಶರ್ಮಾ ಆದರೆ ವಿಧ್ವಂಸಕ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೇನಾದರೂ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.